ಇದರಲ್ಲಿ ನೀವು ಪಕ್ಕಕ್ಕೆ ಚಲಿಸುವಾಗ ದೀಮ್ ತನ್, ಇದು ಬಾಡಿ ಕೂಡ ಈ ಕಡೆ ಬರಬೇಕು, ಅಪ್ಪರ್ ಬಾಡಿ ನಿಮ್ದು ಟಾರ್ಸೋ ಅಂಡ್ ಲುಕ್ ಕೂಡ ಈ ಕಡೆ ಇರ್ತದೆ. So one two one two one two one two, ಕಣ್ಣು ಸಹ ಈ ಕಡೆ ಬರಬೇಕು. ಇದಕ್ಕೆ ಕೈ ಆಡ್ ಮಾಡಿದ್ರೆ ಒನ್ ಟೂ ಇಲ್ಲಿ ನೋಡ್ತೀರಲ್ಲ, ಬಟ್ ಕೈ ಮಾಡುದಿಲ್ಲ ನಾವು, ಬದಲಾಗಿ ಕಣ್ಣು ಮಾತ್ರ ಇರ್ತದೆ. ಅದನ್ನೇ ಈ ಕಡೆಗೆ ಸಹ ಮಾಡುವಾಗ one two one two one two one two, two times ಮಾಡುವಾಗ same one two one two one two one two, ಮತ್ತೆ one time one two one two one two one. ಕಣ್ಣು ಕೂಡ ತುಂಬಾ ಕೋಮಲವಾಗಿ ಕಾಣಿಸ್ತದೆ. ಡೌನ್ ಅಪ್ ಡೌನ್ ಅಪ್ ಮಾಡ್ಬೇಕಾದ್ರೆ one two one two, so ಕಣ್ಣು ಮುಚ್ಚಿ ತೆರೆದ ಹಾಗೆ ಕಾಣಿಸ್ತದೆ.